ನಮಸ್ಕಾರ ಎಲ್ರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಿಮಗೆ ಈಗಾಗಲೇ ತ ಟೈಟಲನ್ನು ನೋಡಿ, ಟೈ ತಮ್ನೇಲನ್ನು ನೋಡಿ ಗೊತ್ತಾಗಿರ್ತೈತಿ. ಹೌದು, ಅಕ್ಕಂದು ನಂದು ಅದೇ ಥರ ಸಂಬಂಧ. ನಾನೊಂದು ತೀರಾ ನೀನೊಂದು ತೀರಾ, ಮನಸ್ಸು ಮನಸ್ಸು ದೂರ, ಪ್ರೀತಿ ಹೃದಯ ಭಾರ ಅನ್ನೋ ಥರ ಇವತ್ತಿನವರೆಗೂ ನಾವು ಅದೇ ಥರ ನಾವು ಜೀವನ ಮಾಡ್ತಾಯಿದ್ದೀವಿ. ಈಗಂತೂ ಸಂಪೂರ್ಣವಾಗಿ ಸಪ್ರೇಟ್ ಆಗೇವಿ, ದೂರ ಆಗೇವಿ ಅಂತಲೇ ಹೇಳ್ತೀನಿ. ಯಾಕಂದ್ರೆ ಅಕ್ಕ ಹುಟ್ಟಿದಾಗಿಂದನೂ ಆಕಿದು ಸ್ವಾರ್ಥ ಸ್ವಭಾವ, ನಂದು ಹಾಗಲ್ಲ. ಎಲ್ಲದ್ರ ಜೊತೆಲೂ ಮಿಂಗಲ್ಲಾಗಿ ಎಲ್ಲರ ಜೊತೆಲೂ ಮಿಂಗಲ್ಲಾಗಿರೋ ಅಂಥ ಸ್ವಭಾವ ನಂದು. ಆಕಿ ಚಿಕ್ಕವಳಿದ್ದಾಗಿಂದಾನು ಆಕಿದೇ ಸ್ವಭಾವ ಬೇರೆ, ನಂದು ಸ್ವಭಾವ ಬೇರೆ. ಆಕಿಗೆ ಸಿನ್ಮಾಕ್ಕೆ ಹೋಗೋಕೆ ಜೊತೆಗೆ ನಾನು ಬೇಕು, ಆದ್ರೆ ಸಿನ್ಮಾ ಟಾಕೀಸ್ನಾಗ ನಾನು ಜೊತೆಗೆ ಬೇಡ, ಅವಳ ಫ್ರೆಂಡ್ ಜೊತೆ ಕೂತ್ಕೊಂಡು ಸಿನ್ಮಾ ನೋಡ್ತಿದ್ಲು. ಮನೆಗೆ ಬರೋವಾಗ ನಾನು ಜೊತೆಗೆ ಬೇಕು. ಹಂಗೆ ಸಿನ್ಮಾಕ್ಕೆ ಹೋಗೋಕಾರ ನಾನು ಅಪ್ಪಾಜಿ ಹತ್ರ ದುಡ್ಡು ಕೇಳಿ ಇಸ್ಕೋಬೇಕು, ಬೈಸ್ಕೋಬೇಕು. ಆದ್ರೆ ಆಕಿ ಬೈಸ್ಕೊತಿರ್ಲಿಲ್ಲ. ಕಡೆಗೆ ಒಂದೊಂದು ಸಲ ಎಷ್ಟೋ ಸಲ ಅಪ್ಪಾಜಿ ಕೊಟ್ಟಾಗ ಹೊಡ್ತಾನೂ ತಿಂದಾಳಾಕಿ, ಆದ್ರೆ ನಾನು ಹೊಡ್ತಾ ತಿಂದಿಲ್ಲ. ಇದ ನೋಡ್ರಿ ಒಳ್ಳೆ ಗುಣಕ್ಕೂ ಕೆಟ್ಟ ಗುಣಕ್ಕೂ ಇರೋಂಥ ವ್ಯತ್ಯಾಸ. ಅಕ್ಕ ಏನು ಮಾಡ್ತಿದ್ಲಂದ್ರೆ ಒಳ್ಳೊಳ್ಳೇದು ಆಕಿ ತಿನ್ಬೇಕು, ಅಂಥದ್ದು ಇಂಥದ್ದಿದ್ರೆ ನಾನು ತಿನ್ಬೇಕು. ಇದು ಒಂದು ಸ್ವಭಾವ ಮನೆಯಲ್ಲಿ. ಒಂದು ಊಟ ಮಾಡೋದ್ರಿಂದ ಹಿಡಿದು ಒಂದು ಏನಾದರೂ ತಿನ್ನೋದ್ರಿಂದ ಹಿಡಿದು ಆಕಿ ಹಾಗೆ, ಆಕಿ ಚಲೋದು ಬೇಕು, ನನಗೆ ಎಂಥದಿದ್ರೂ ನಡಿತೈತಿ ಈ ಥರ. ಬಟ್ಟೆ ಉಟ್ಕೊಳೋದಾದ್ರು ಅಷ್ಟೇ, ಆಕಿಗೆ ಚೆನ್ನಾಗಿರ್ಬೇಕು, ಚಂದ ಇರ್ಬೇಕು, ಕಲರ್ ಚೆನ್ನಾಗಿರ್ಬೇಕು. ಅಕಸ್ಮಾತ್ ನಾನು ಇಶ್ ಫಸ್ಟ್ ಇಷ್ಟಪಟ್ಟಿದ್ದೆ ಅಂದ್ರೆ ಅದೇ ಬಟ್ಟೆನೇ ಆಕಿಗೆ ಬೇಕು. ಹಂಗೆ ಚಲೋ ಬಟ್ಟೆನೇ ಆಕೆ ತೊಗೊತಿದ್ಲು ನನಗೆ, ಮತ್ತು ಅಂಥದ್ದು ಇಂಥದ್ದು ಸಿಗ್ತಿತ್ತು. ನನ್ನ ಬಟ್ಟೆನೆಲ್ಲ ಜಾಸ್ತಿ ಆಕಿನೇ ಹಾಕ್ಕೊಂಡು ಲದ್ದು ಹಾರಿಸ್ತಿದ್ಲು. ಆದ್ರೆ ನಾನು ಕ ಅವಳು ಯಾವ್ದು ಬಿಡ್ತಾಳೆ ಅದನ್ನು ಹಾಕ್ಕಂತಿದ್ದೆ. ಆಕಿ ಬಟ್ಟೆ ನಾನು ಹಾಕ್ಕಂತಿರ್ಲಿಲ್ಲ, ಆದ್ರೆ ನನ್ನ ಬಟ್ಟೆನ ಆಕಿನೇ ಜಾಸ್ತಿ ಹಾಕ್ಕಂತಿದ್ದಿದ್ದು. ಇತ್ತೀಚ ಇತ್ತೀಚೆಗೆ ಮದುವೆ ಆದ ದಿನಗಳಲ್ಲೂ ಅಷ್ಟೇ, ಆಕಿ ತನ್ನ ಸೀರೆ ನನಗೆ ಕೊಡಲ್ಲ, ನನ್ನ ಸೀರೆಗಳನ್ನು ಆಕಿ ಉಟ್ಕೊಂಡು ಹೋಗ್ಕಳ. ಅಂಥ ಬುದ್ಧಿ. ಹಳೆಯ ಸೀರೆ ಇದ್ರೆ ನನಗೆ ಕೊಡಕ್ಕೆ ಬರ್ತಾಳೆ, ಅಂಥ ಸ್ವಭಾವ. ಹೂ ಮುಟ್ಕೊಳ್ಳೋದ್ರಲ್ಲಾದರೂ ಅಷ್ಟೇ, ನಾವು ಚಿಕ್ಕವರಿದ್ದಾಗ ಆಕಿಗೆ ಜಾಸ್ತಿ ಉದ್ದ ಕೊಡಬೇಕಿತ್ತು, ನನಗೆ ಸಣ್ಣದು ಕೊಡಬೇಕಿತ್ತು. ಇದನ್ನು ಅಮ್ಮ ನೋಡ್ಕೊಂಡು ಸುಮ್ಮನೆ ಇರ್ತಾಯಿದ್ರು, ಅಮ್ಮನ ಕೆಲಸ. ಈ ರೀತಿ ನಮ್ಮಿಬ್ಬರ ಜೀವನ ನಡ್ಕೊತ ಬಂತು. ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಜೈ ಶ್ರೀರಾಮ್.